ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಟಾಪಿಕ್ ಬಂದು ನನ್ನದು ಪ್ರೆಗ್ನೆನ್ಸಿ ಜರ್ನಿ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟು. ನನ್ನ ರಿಪೋರ್ಟಲ್ಲಿ ಏನೇನಿತ್ತು ಅಂತ ಹೇಳ್ತೀನಿ. ನನಗೆ ಆಗಿರೋದು ಗರ್ಲ್ ಬೇಬಿ. ಸೊ ಗರ್ಲ್ ಬೇಬಿದು ರಿಪೋರ್ಟ್ ಹೇಗಿದೆ ಅಂತ ನೋಡಿ. ಫಸ್ಟ್ ರಿಪೋರ್ಟ್ ಬಂದು ಅರ್ಲಿ ಪ್ರೆಗ್ನೆನ್ಸಿ ರಿಪೋರ್ಟ್ ಇರುತ್ತೆ. ಇದನ್ನು ನಾನು ಜಿ ಎಮ್ ಹಾಸ್ಪಿಟ್ಲಲ್ಲಿ ಮಾಡಿಸಿದ್ದು. ಸೊ ನನಗೆ ಜಿ ಎಮ್ ಹಾಸ್ಪಿಟ್ಲಲ್ಲಿ ಚೆಕಪ್ ಇತ್ತು. ಜಿ ಎಮ್ ಹಾಸ್ಪಿಟ್ಲಲ್ಲೂ ಚೆಕಪ್ ಮಾಡಿಸ್ತಿದ್ದೆ ಮತ್ತು ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಚೆಕಪ್ ಮಾಡಿಸ್ತಾ ಇದ್ದೆ. ಸೊ ಇದು ಜಿ ಎಮ್ ಹಾಸ್ಪಿಟ್ಲು ರಿಪೋರ್ಟು. ನಂದು ಲಾಸ್ಟ್ ಪೀರಿಯಡ್ ಡೇಟ್ ಬಂದು seven six two thousand twenty four. ಇದನ್ನು ಬಂದು ಒಂದೂವರೆ ತಿಂಗಳಿಗೇ ಮಾಡಿಸ್ಬೇಕು ಈ ಸ್ಕ್ಯಾನಿಂಗ್ನ. ಈ ನಂದು ಪೀರಿಯಡ್ಸ್ ಡೇಟ್ ಪ್ರಕಾರ ನನಗೆಲ್ಲ ಇ ಡಿ ಡಿ ಡೇಟ್ ಬಂದು fourteen three two thousand twenty five ಬಂದಿದೆ. ನನಗೆಲ್ಲನೂ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಒಂದೂವರೆ ತಿಂಗಳು ಸ್ಕ್ಯಾನಿಂಗಲ್ಲಿ. ನನಗೆ ಸಿ ಆರ್ ಎಲ್ ಮೆಜರ್ಮೆಂಟ್ ಬಂದು ಒನ್ ಪಾಯಿಂಟ್ ತ್ರೀ ಸೆಂಟಿಮೀಟರ್ ಇತ್ತು. ಬಟ್ ನನಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ನನಗೆ ಇ ಡಿ ಡಿ ಡೇಟ್ ಬಂದು twelve three two thousand twenty five ಅಂತ ಬಂದಿದೆ. ಇ ಡಿ ಟಿ ಬ ಡೇಟ್ ಬಂದು ನಾವು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗಲ್ಲಿ ಫಸ್ಟ್ ಸ್ಕ್ಯಾನಿಂಗಲ್ಲಿ ಏನು ಮಾಡಿಸಿರ್ತೀವೋ ಅದೇ ಫೈನಲ್ ಆಗಿರುತ್ತೆ. ಮತ್ತು ನನಗೆ ಮಗುದು ಹಾರ್ಟ್ ಬೀಟ್ ಬಂದು ಒನ್ ಸೆವೆಂಟಿ ಇತ್ತು. ಹಾರ್ಟ್ ಬೀಟೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ನನಗೇನು ಪ್ರಾಬ್ಲಮ್ ಇರಲಿಲ್ಲ. ಮತ್ತು ನಂದು ಸರ್ವಿಕ್ಸು ಸರ್ವಿಕ್ಸ್ ಬಂದು ನಂದು ತ್ರೀ ಪಾಯಿಂಟ್ ಟೂ ಸೆಂಟಿಮೀಟರ್ ಇತ್ತು. ಓ ಎಸ್ ಕ್ಲೋಸ್ಡಲ್ಲೇ ಇರುತ್ತೆ, ಎಲ್ಲರದು ಅಷ್ಟೇ ಓ ಎಸ್ ಕ್ಲೋಸ್ಡಲ್ಲೇ ಇರುತ್ತೆ. ಮತ್ತು ಇದರಲ್ಲಿ ನಮಗೆ ಎಷ್ಟು ಟ್ವಿನ್ಸಾ ಸಿಂಗಲ್ಲಾ ಅಂತ ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಸಿಂಗಲ್ ಲೈವ್ ಇದ್ದರೆ ಒಂದೇ ಮಗು ಅಂತ ಇದು ಫಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಸ್ಕ್ಯಾನಿಂಗಲ್ಲಿ ನಾವು ಏನು ಮಾಡಿಸಿರ್ತೀವೋ ಅದೇ ಫೈನಲ್ಲು. ಬಟ್ ನಾವು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ತುಂಬ ಇಂಪಾರ್ಟೆಂಟ್, ಮಾಡಿಸ್ಲೇಬೇಕು. ಯಾಕಂದರೆ ಇದರಲ್ಲಿ ಮಗು ಗರ್ಭದಲ್ಲೇ ಬೆಳೀತಿದೆಯಾ ಏನು ಎತ್ತ ಇದರಲ್ಲಿ ಪ್ರತಿಯೊಂದೂ ಗೊತ್ತಾಗುತ್ತೆ. ಸೊ ಈ ಸ್ಕ್ಯಾನಿಂಗ್ ಇಂಪಾರ್ಟೆಂಟು. ಒಂದೂವರೆ ತಿಂಗಳಿಗೆ ಯಾಕೆ ಮಾಡಿಸ್ಬೇಕು ಅಂದರೆ ಮಗುದು ಹಾರ್ಟ್ ಬೀಟ್ ಇಂಪಾರ್ಟೆಂಟು. ಒಂದೊಂದು ಮಗುಗೆ ಹಾರ್ಟ್ ಬೀಟೇ ಬಂದಿರಲ್ಲ. ಸೊ ಇಂಪಾರ್ಟೆಂಟ್, ಇದು ಮಾಡಿಸೇ ಮಾಡಿಸಿ ಒಂದೂವರೆ ತಿಂಗಳಿಗೆ. ನೆಕ್ಸ್ಟ್ ಸ್ಕ್ಯಾನಿಂಗ್ ಬಂದು ತ್ರೀ ಮಂತ್ಸಿಗೆ ಮಾಡಿಸಿದ್ದು. ಇದು ಬಂದು ಕಣ್ವದಲ್ಲಿ ಮಾಡಿಸಿದ್ದು. ನಮಗೆ ಎಲ್ಲ ಸ್ಕ್ಯಾನಿಂಗು ಇಂಪಾರ್ಟೆಂಟೇ ಆಗಿರುತ್ತೆ. ಎಲ್ಲ ಸ್ಕ್ಯಾನಿಂಗು ಡಾಕ್ಟ್ರ್ ಹೇಳೋದೆಲ್ಲನೂ ಮಾಡಿಸ್ಬೇಕು. ನನಗೆ ರೆಫರಲ್ ಬಂದು ಚೇತನ ಮೇಡಮ್ಮು ಡಾಕ್ಟ್ರು, ಅವ್ರು ತುಂಬ ಚೆನ್ನಾಗಿ ನೋಡ್ತಾರೆ.
ನಂಗೆ ಇದರಲ್ಲೂ ಅಷ್ಟೇ, ನನಗೆ ಇ ಡಿ ಟಿ ಡೇಟ್ ಬಂದು six three two thousand twenty five ಬಂದಿದೆ. ನೋಡಿ, ಎಷ್ಟು ಚೇಂಜಸ್ ಆಗಿದೆ date. E D T day ending date ಬಂದು ಯಾವಾಗಲೂ ಚೇಂಜ್ ಆಗ್ತಾನೇ ಇರುತ್ತೆ. ಬಟ್ ಡಾಕ್ಟ್ರ್ ಹೇಳೋದೇನು ಅಂತಂದರೆ, ಒಂದೂವರೆ ತಿಂಗಳಲ್ಲಿ ನಾವು ಏನು ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಅದರಲ್ಲಿ ಏನು ಡೇಟ್ ಬಂದಿರುತ್ತೆ ಅದೇ ಅಂತ. ಬೇರೆಲ್ಲ ನನಗೆಲ್ಲನೂ ನಾರ್ಮಲ್ ಇತ್ತು, ನನಗೇನು ಪ್ರಾಬ್ಲಮ್ ಇರಲಿಲ್ಲ. ಇದರಲ್ಲಿ ಬಂದು ನನಗೆ ಸರ್ವಿಕ್ಸ್ ಬಂದು ತ್ರೀ ಪಾಯಿಂಟ್ ಫೋರ್ಟಿ ಸೆಂಟಿಮೀಟರ್ ಇತ್ತು ಲೆಂತು. ಸ್ಟಾರ್ಟಿಂಗಲ್ಲಿ ಕಮ್ಮಿನೇ ಇರುತ್ತೆ ಲೆಂತೆಲ್ಲ. O S closed O S closed ಇತ್ತು. ಬೇರೆ ಎಲ್ಲನೂ ನಾರ್ಮಲಾಗೇ ಇದೆ, ನನಗೇನೂ ಇಲ್ಲ. ಪ್ಲೆಸೆಂಟ ಬಂದು ನನಗೆ ಪೋಸ್ಟೀರಿಯರ್ ಇದೆ. ಒಬ್ರೊಬ್ರಿಗೆ ಆ್ಯಂಟೀರಿಯರ್ ಇರುತ್ತೆ, ಪೋಸ್ಟೀರಿಯರ್ ಇರುತ್ತೆ. ಬೇರೆ ಮತ್ತು ಲಿಕ್ವರ್ ಬಂದು ನಂಗೆ ನಾರ್ಮಲ್ ಇದೆ. ಎಲ್ಲ ಫೀಟಲ್ ಮೂಮೆಂಟ್ಸು ಪ್ರತಿಯೊಂದು ಎಲ್ಲ ಆ್ಯಕ್ಟಿವಲ್ಲಿ ಪ್ರೆಸೆಂಟಲ್ಲಿ ಇತ್ತು ನಂದು. ಮಗುದು ಹಾರ್ಟ್ ಬೀಟ್ ಬಂದು ಒನ್ ಫಾರ್ಟಿ ಸಿಕ್ಸ್ ಇತ್ತು ನನಗೆ. ಇನ್ನು ನೆಕ್ಸ್ಟು ಬೇರೆ ಎಲ್ಲನೂ ಕೊಟ್ಟಿರ್ತಾರೆ. C R L, B P D, H C, A C, F L ಎಲ್ಲ ನನಗೆಲ್ಲ ನಾರ್ಮಲಾಗೇ ಬಂದಿದೆ, ಏನೂ ಪ್ರಾಬ್ಲಮ್ ಇಲ್ಲ ನಂದು. ಮತ್ತು ಈ ಮೂರನೇ ತಿಂಗಳಲ್ಲೇ ಬೆನ್ನು, ಮಗುದು ಬೆನ್ನು ಮೂಳೆ ಮತ್ತು ಮೂಗಿಂದು ಗೊತ್ತಾಗುತ್ತೆ. ಅದರಲ್ಲೂ ನನಗೆಲ್ಲ ನಾರ್ಮಲಾಗೇ ಇದೆ. ಅದರಲ್ಲೂ ಎಷ್ಟು ಇಂಚು, ಎಷ್ಟು ಸೆಂಟಿಮೀಟರ್ ಬೆಳೆದಿದೆ ಅಂತಲೂ ಗೊತ್ತಾಗುತ್ತೆ. ನೋಡಿ, ನನಗೆಲ್ಲ ಅಂದರೆ ಇದರಲ್ಲೆಲ್ಲ ಆಲ್ಮೋಸ್ಟು ಹಾಕಿರ್ತಾರೆ ನಾರ್ಮಲಾಗಿದೆ ಅಂತ. ಮತ್ತು ಇದು ಹಾಸ್ಪಿಟ್ಲದು ಏನಿದೆ ರೂಲ್ಸ್ ರೆಗ್ಯುಲೇಷನ್ ಅದನ್ನು ಹಾಕಿರ್ತಾರೆ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ನಾನಿದು ಟು ಡಿ ಬೇಕು, ತ್ರೀ ಡಿ, ಟು ಡಿ ಈ ಥರ ಬರುತ್ತಲ್ಲ, ಆ ಥರ ಪ್ರಿಂಟಲ್ಲಿ ನಾನು ಮಾಡಿಸಿದ್ದು. ಸೊ ನೋಡಿ, ಮಗುದು ಪಿಕ್ಚರ್ ಹೇಗಿದೆ ಅಂತ. ಅದೊಂಥರ ಕ್ಯೂರಿಯಾಸಿಟಿ, ಮಗುದು ಕ್ಯೂಟ್ ಕ್ಯೂಟಾಗಿ ಪಿಕ್ಚರ್ ಹೇಗಿರುತ್ತೆ, ಹೆಂಗೆ ಏನು ನಮಗೊಂದು ಆಸೆ ಇರುತ್ತೆ ಅಂತ ನಾವು ಟು ಡಿಲಿ ಮಾಡಿಸಿದ್ವಿ. ಬಟ್ಟು ಮಗುದು ಮುಖ ಎಲ್ಲ ಸ್ವಲ್ಪ ಕಾಣಿಸ್ತಿತ್ತು. ನೋಡಿ, ಕಾಣಿಸ್ತಿದೆ. ಇಷ್ಟೇ ಇದು ಮೂರನೇ ತಿಂಗಳು ಸ್ಕ್ಯಾನಿಂಗ್ ರಿಪೋರ್ಟ್ ಇಷ್ಟೇ ಇರುತ್ತೆ, ಇನ್ನೇನೂ ಇರಲ್ಲ. ಬಟ್ ಇದ್ರ ಜೊತೆಗೆ ಇನ್ನೊಂದು ಬ್ಲಡ್ ರಿಪೋರ್ಟ್ ಮಾಡಿಸ್ಲೇಬೇಕು. ಈ ಬ್ಲಡ್ ಚೆಕಪ್ ಮಾಡಿಸಿದ್ರೆ ನಿಮಗೂ ಒಳ್ಳೆಯದು, ಮತ್ತು ಹುಟ್ಟೋ ಮಗುವೂ ಹೇಗಿದೆ, ಏನು ನಾರ್ಮಲ್ ಅಬ್ನಾರ್ಮಲ್ ಅಂತ ಗೊತ್ತಾಗುತ್ತೆ. ಸೊ ಅದು ಯಾವ ರಿಪೋರ್ಟ್ ಅಂತ ನೋಡೋಣ ಬನ್ನಿ.
ಮಾಡಿಸಿ ಒಂದ್ಸರಿ ಬ್ಲಡ್ ಟೆಸ್ಟ್ ಡಬಲ್ ಮಾರ್ಕರ್ ಅಂತ ಇರುತ್ತೆ, ಅದನ್ನು ಮಾಡಿಸ್ಕೋಬೇಕು. ಇದರಲ್ಲಿ ಮಗುದು ಏನೇ ಪ್ರತಿಯೊಂದು ಅಬ್ನಾರ್ಮಲ್ ಏನೇ ಇತ್ತು ಅಂದ್ರೂ ಈ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ಅದಕ್ಕೇ ಇದನ್ನು ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಬೇಕಾಗುತ್ತೆ. ಪ್ರೆಗ್ನೆಂಟಲ್ಲಿ ನಮಗೆ ಮಗು ಅಂದರೆ ಹುಟ್ಟಿದಾಗ ಏನಾದರೂ ಪ್ರಾಬ್ಲಮ್ ಹುಟ್ಟಿ ಬರುತ್ತೆ ಅನ್ನೋದಕ್ಕಿಂತ ನಮಗೆ ಇದರಲ್ಲಿ ಮುಂಚೆನೇ ನಮಗೆ ಮಗುದು ಪ್ರತಿಯೊಂದು ಆ ಮಗು ಒಳಗಡೆ ಇದ್ರೆ ಪ್ರತಿಯೊಂದೂ ನಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ ಇದರಲ್ಲಿ ನಮಗೆ. ಸೊ ಇದನ್ನು ನಾವು ಮಾಡಿಸಿದ್ವಿ. ಇದು ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ ಮಾಡಿಸೋದಕ್ಕೆ, ಬಟ್ ಇದು ಮಾಡಿಸಿದ್ರೆ ನಮಗೆ ತುಂಬ ಒಳ್ಳೆಯದು. ಸೊ ಇದರಲ್ಲಿ ನಮಗೆಲ್ಲ ಅವರೇ ಹೇಳ್ಬಿಡ್ತಾರೆ ನಮಗೆ ಇದರಲ್ಲಿ ಇದು ಎಲ್ಲ ಡಾಕ್ಟ್ರಿಗೆ ಗೊತ್ತಾಗುತ್ತೆ. ಸೊ ಇದನ್ನು ನಾವು ಮಾಡಿಸ್ಲೇಬೇಕು. ಇದು ನನಗೆ ಇದು ಮಾಡಿಸಿದ್ಮೇಲೆ ನನಗೆಲ್ಲ ನಾರ್ಮಲ್ ಇತ್ತು. ಈ ರಿಪೋರ್ಟ್ನ ನಾವು ಕಣ್ವಾದಲ್ಲೇ ಮಾಡಿಸಿದ್ದು. ನಾವು ತರ್ಡ್ ಮಂತ್ ಸ್ಕ್ಯಾನಿಂಗ್ ಮಾಡಿಸೋ ಟೈಮಲ್ಲೇ ಈ ಬ್ಲಡ್ ಚೆಕಪ್ ಕೊಟ್ಬಿಟ್ಟಿದ್ವಿ. ಅದು ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲೇ ನಮಗೆ ಸಿಕ್ಬಿಡ್ತು. ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ಬಂತು. ನೆಕ್ಸ್ಟು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ಐದನೇ ತಿಂಗಳದು. ಇದು ಬಂದು ಸಾಕ್ಷಿ ಡಯಾಗ್ನೋಸ್ಟಿಕಲ್ಲಿ ಮಾಡಿಸಿದ್ದು. ಇದು ಬಸವೇಶ್ವರ ನಗರದಲ್ಲಿದೆ. ಇದೆ. ನಮಗೆ ಇ ಡಿ ಡಿ ಡೇಟ್ ಬಂದು ಚೇಂಜ್ ಆಗ್ತಾನೇ ಇರುತ್ತೆ. ಸೊ ನಾನು ಫಸ್ಟಲ್ಲಿ ಬಂದು ಫೋರ್ಟೀನ್ತ್ ಇತ್ತು, fourteen three three two three two thousand twenty five ಇತ್ತು. ಬಟ್ ಇವಾಗ ನಮಗೆ six three two thousand twenty five ಅಂತಿದೆ. ನೆಕ್ಸ್ಟು ಎಲ್ಲ ಇದ್ರ ಬಗ್ಗೆ ಇಷ್ಟು. ಮತ್ತು ನನಗೆ ಸರ್ವಿಕ್ಸ್ ಬಂತು ತ್ರೀ ಪಾಯಿಂಟ್ ಫೋರ್ಟಿ ಲೆಂತ್ ಅಷ್ಟೇ, ಸೆಂಟಿಮೀಟರ್ ಲೆಂತ್ ಅಷ್ಟೇ ಇದ್ದಿದ್ದು. ಅದಾದಮೇಲೆ ನನಗೆ ನನಗೆ ಇದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇದು ಪ್ಲೆಸೆಂಟಾ ಲೋ ಲೇಯರಲ್ಲಿತ್ತು. ಸೊ ಅದರಿಂದ ಇಲ್ಲಿ ಪ್ಲೆಸೆಂಟ ಪ್ರಾಬ್ಲಮ್ ಇದೆ ಅಂತ ಹಾಕಿದ್ದಾರೆ, ಪೆನ್ನಲ್ಲಿ ಮಾರ್ಕ್ ಮಾಡಿದ್ದಾರೆ. ನನಗೆ ಪ್ಲೆಸೆಂಟ ಪೋಸ್ಟೀರಿಯರ್ ಇತ್ತು, ಗ್ರೇಡ್ ಒನ್ನಲ್ಲಿತ್ತು. ನನಗೆ ಪ್ಲೆಸೆಂಟ ಬಂದು ಪ್ರಾಬ್ಲಮ್ ಇದೆ. ಸೊ ನನಗೆ ಪ್ಲೆಸೆಂಟ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಬ್ಲೀಡಿಂಗ್ ಜಾಸ್ತಿ ಹೋಗೋ ಚಾನ್ಸಸ್ ಇರುತ್ತೆ ಡೆಲಿವರಿ ಟೈಮಲ್ಲಿ ಅಂತ ಹೇಳಿದರು. ಮತ್ತು ಇದು ನೆಕ್ಸ್ಟು ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಅಷ್ಟರಲ್ಲೂ ಚೇಂಜ್ ಆಗುತ್ತೆ. ನಂದು ಪ್ಲೆಸೆಂಟ ಬಂದು ಕೆಳಗಡೆ ಬಂದುಬಿಟ್ಟಿತ್ತು. ಕೆಳಗಡೆ ಇರೋದ್ರಿಂದ ಅದು ನಾರ್ಮಲ್ ಡೆಲಿವರಿಗೆ ಮೇ ಬಿ ಕಷ್ಟ ಆಗುತ್ತೆ ಅಂತ ಡಾಕ್ಟ್ರ್ ಹೇಳಿದರು. ಕಷ್ಟ ಅಂದರೆ ಬ್ಲೀಡಿಂಗ್ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಈ ಥರ ಎಲ್ಲ ಹೇಳ್ಬಿಟ್ಟಿದ್ರು. ಸ್ವಲ್ಪ ನನಗೂ ಭಯ ಆಗ್ತಾಯಿತ್ತು, ಬ್ಲೀಡಿಂಗ್ ಜಾಸ್ತಿ ಹೋಗುತ್ತಾ ಅಂತ ಆಗಿತ್ತು. ಬಟ್ ಮಗು ಏನಾರು ಆಡಿದ್ರೆ ಚೇಂಜಸ್ ಆಗೋ ಚಾನ್ಸ್ ಇರುತ್ತೆ. ಮಗು ರೊಟೇಟ್ ಆಗೋದ್ರಿಂದ, ಮಗು ಒಳಗಡೆ ಆಡೋದ್ರಿಂದ ಪ್ಲೆಸೆಂಟ ಮೇಲೆ ಬಂದರೆ ನಾರ್ಮಲ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿದ್ರು. ನಂಗೆ ಬೇರೆ ಲಿಕ್ವಿಡ್ ಎಲ್ಲ ನಾರ್ಮಲ್ ಇತ್ತು, ಬೇರೆ ಎಲ್ಲನೂ ಆ್ಯಕ್ಟಿವಿಟಿ ಎಲ್ಲ ನಾರ್ಮಲಾಗಿತ್ತು. ಇದರಲ್ಲಿ ಬಂದು ಹಾರ್ಟ್ ಬೀಟ್ ಬಂದು ನನಗೆ ಒನ್ ಫಿಫ್ಟಿ ಟೂ ಇತ್ತು. ಒಂದಷ್ಟು ಜನ ಹೇಳೋರು ಮಗುದು ಹಾರ್ಟ್ ಬೀಟ್ ನೋಡಿ ಗಂಡು ಹೆಣ್ಣು ಅಂತ ಕಂಡುಹಿಡಿಬೋದು ಅಂತ. ಎಲ್ಲ ಸುಳ್ಳು ಫ್ರೆಂಡ್ಸ್, ಏನೂ ಯೂಸ್ ಇಲ್ಲ ಅದೆಲ್ಲ. ಮತ್ತು ನನಗೆ ಇದರಲ್ಲಿ ಫೇಸ್ ಲೆಂತು, ಪ್ರತಿಯೊಂದು ಫೂಟ್ ಲೆಂತು ಎಲ್ಲನೂ ಕೊಟ್ಬಿಟ್ಟಿರ್ತಾರೆ ಇದರಲ್ಲಿ. ಐದನೇ ತಿಂಗಳದ್ದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇದರಲ್ಲಿ ಮಗುದು ಒಂದೊಂದು ಅಂಗನೂ ಎಷ್ಟೆಷ್ಟು ಸೆಂಟಿಮೀಟರು, ಎಷ್ಟೆಷ್ಟು ಬೆಳೆದಿದೆ, ಪ್ರತಿಯೊಂದೂ ಗೊತ್ತಾಗುತ್ತೆ ಇದರಲ್ಲಿ. ಅದಕ್ಕೆ ಐದನೇ ತಿಂಗಳು ಸ್ಕ್ಯಾನಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ಮಾಡಿಸ್ಲೇಬೇಕು, ಇಂಪಾರ್ಟೆಂಟು. ಮತ್ತು ಇದು ಮಾಡಿಸ್ಲಿಲ್ಲ ಅಂತಂದರೆ ಏಳನೇ ತಿಂಗಳು ರಿಪೋರ್ಟಲ್ಲಿ ಏನಾದ್ರು ಬದಲಾವಣೆ ಆದಾಗ ಆವಾಗ ಮಾಡಿಸ್ದಾಗ ಕಷ್ಟ ಆಗುತ್ತೆ. ಇಲ್ಲ ಹುಟ್ಟೋ ಟೈಮಲ್ಲಿ ಹುಟ್ಟಿದಾಗೂ ಕಷ್ಟ ಆಗುತ್ತೆ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ. ಸೊ ಅದಕ್ಕೇ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ನಂಗೆ ಬೇರೆ ಎಲ್ಲ ನಾರ್ಮಲ್ ಇತ್ತು, ಫೇಸು ಮತ್ತು ಹಾರ್ಟು, ನೆಕ್ಕು ಎಲ್ಲನೂ ಬೆಳೆದಿರೋದನ್ನೆಲ್ಲ ಕೊಟ್ಟಿದ್ದರು, ಎಲ್ಲ ನಾರ್ಮಲಾಗಿದೆ, ಏನೂ ಪ್ರಾಬ್ಲಮ್ ಇರಲಿಲ್ಲ, ಎಲ್ಲನೂ ಚೆನ್ನಾಗಿತ್ತು. ಬಟ್ ನನಗೆ ಪ್ಲೆಸೆಂಟದೊಂದೇ ಪ್ರಾಬ್ಲಮ್ ಇದ್ದಿದ್ದು. ಇದರಲ್ಲಿ ಮಗು ತೂಕ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ. ನನಗೆ ಮಗು ತೂಕ ಅರ್ಧ ಕೆ ಜಿ ಎಷ್ಟಿದ್ದಿದ್ದು ಐದನೇ ತಿಂಗಳಲ್ಲಿ ನಾನ್ನೂರ ಎಪ್ಪತ್ತಾರು, ಮೈನಸ್ಸು ಪ್ಲಸ್ಸು ಮೈನಸಲ್ಲಿ ನಲವತ್ತೇಳು ಸೇರಿಸಿದ್ರೆ ಒಂದು ಅರ್ಧ ಕೆ ಜಿ ಅಂತ ಅಂದ್ಕೊಳ್ಳೋಣ, ಅರ್ಧ ಕೆ ಜಿ. ಸೊ ಮಗು ವೆಯ್ಟ್ ಅರ್ಧ ಕೆ ಜಿ ಇತ್ತು. ಐದನೇ ತಿಂಗಳಲ್ಲೆಲ್ಲ ಅಷ್ಟೇ ಇರುತ್ತೆ, ಸ್ಟಾರ್ಟಿಂಗ್ ಗ್ರೋತ್ ಅಲ್ವಾ, ಸೊ ಅದಕ್ಕೇ. ಮತ್ತು ನೋಡಿ ಪಿಕ್ಚರ್ಸ್, ಮಗುದು ಪಿಕ್ಚರ್ಸ್ ಅಷ್ಟು ಗೊತ್ತಾಗಲ್ಲ ಇದರಲ್ಲಿ. ಎಲ್ಲನೂ ಕೊಟ್ಟಿದ್ದರು. ಬಟ್ ನಾವು ಇದನ್ನು ಅಷ್ಟೇ ತ್ರೀ ಡಿ ಬೇಕು ಅಂತ ಮಾಡಿಸ್ಕೊಂಡಿದ್ದಿದ್ದು. ಬಟ್ ಏನು ಅಂತಂದರೆ ನಮಗೆ ಆ ಮಗು ಮುಖ ಇದರಲ್ಲಿ ಕಾಣಿಸುತ್ತೆ, ನೋಡ್ಬೋದು ಅನ್ನೋ ಕ್ಯೂರಿಯಾಸಿಟಿ ಆಸೆಯಿಂದ ನಾವು ಮಾಡಿಸಿದ್ದು. ಬಟ್ ಚೆನ್ನಾಗೇ ಬಂದಿತ್ತು, ಆದರೆ ನೋಡೋದಕ್ಕೆ ಸ್ವಲ್ಪ ಇದ್ರ ಥರ ಅನ್ನಿಸ್ತು. ಓಕೆ ಅಂತ ಅಂದ್ಕೊಂಡ್ವಿ. ಬಟ್ ಇನ್ನೂ ಇದನ್ನೆಲ್ಲ ಸ್ವಲ್ಪ ಇನ್ನೂ ಕ್ಲಾರಿಟಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಇದರಲ್ಲಿ ಮುಖ ಅಷ್ಟು ಕಾಣಿಸಲ್ಲ, ಗೊತ್ತಾಗಲ್ಲ. ಬ್ಲ್ಯಾಕ್ ಆ್ಯಂಡ್ ವೈಟೇ ಎಷ್ಟು ಚೆನ್ನಾಗಿರುತ್ತೆ. ಬಟ್ ನಾವು ತ್ರೀ ಡಿ ಫೋರ್ ಡಿ ಅಂತ ಮಾಡಿಸ್ತೀವಿ.
ಇದು ಬಂದು ಗ್ರೋತ್ ಸ್ಕ್ಯಾನ್ ಅಂತ. ಸೊ ಇದು ಬಂದು ಏಳನೇ ತಿಂಗಳಲ್ಲಿ ಮಾಡಿಸೋದು. ನೋಡಿ, ಇದರಲ್ಲೂ ನನಗೆ ನಾನು ಬ ಮಾಡಿಸಿದ್ದು six one two thousand twenty ಫೈವಲ್ಲಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ರೀಸೆಂಟಾಗಿ ನನಗೆ ಡೆಲಿವರಿ ಆಗಿದ್ದು.
ಮತ್ತು ನನ್ನ ನಂದು ಎಲ್ಲಿ ಇದೆಲ್ಲ ಬಂದು ಇ ಡಿ ಡಿ ಡೇಟ್ ನೋಡಿ ನನಗೆ fourteen three two thousand twenty five ಅದು ಚೇಂಜ್ ಆಗ್ತಾನೆ ಇರುತ್ತೆ ಇ ಡಿ ಡಿ ಡೇಟ್ ನನಗೆ. ಅಂದರೆ ಸಿಂಗಲ್ ಲೈವ್, ನನಗೆ ಒಂದೇ ಮಗು ಇದೆ ಅಂತ ಇದರಲ್ಲೂ ತೋರಿಸ್ತಿದ್ದಾರೆ. ಸೊ ಎಲ್ಲ ನನಗೆ ನಾರ್ಮಲ್ ಇದೆ. ಲಿಕ್ವರು ಮತ್ತು ಫೀಟಲ್ಲು, ಫೀಟಲ್ ಮೂಮೆಂಟ್ಸು, ಫೀಟಲ್ ಬ್ರೀತಿಂಗು ಇದೆಲ್ಲ ತೋರಿಸ್.
ಇದರಲ್ಲಿ ಮಗು ತೂಕ ಬಂದು ಒಂದು ಕೆ ಜಿ, ಆಲ್ಮೋಸ್ಟ್ ಒಂದು ಒಂದು ಮುಕ್ಕಾಲು ಕೆ ಜಿ ಬಂದಿತ್ತು. ನೋಡಿ ನೀವೇನೆ, ಒಂದು ಮುಕ್ಕಾಲು ಅಂತಂದರೆ, ಅಂದರೆ ಪ್ಲಸ್ ಮೈನಸಲ್ಲಿ ಇನ್ನೂರೈವತ್ತು ಅಂದರೆ ಒಂದು ಎರಡು ಕೆ ಜಿ ಅಂತ ಅನ್ಕೋಬೋದು. ಎರಡು ಕೆ ಜಿ ಇತ್ತು ಮಗು. ನೆಕ್ಸ್ಟು ನಮ್ಮ ಇದು ಹಾರ್ಟ್ ರೇಟ್ ಬಂದು ಮಗುದು ಒನ್ ಫಾರ್ಟಿ ಸಿಕ್ಸ್ ಇತ್ತು. ಒನ್ ಫಾರ್ಟಿ ಸಿಕ್ಸ್ ಇದೆ ನಮ್ಮ ಮಗು ಹಾರ್ಟ್ ರೇಟು. ಅದೇನಾಗುತ್ತೆ, ನಂದು ಫಸ್ಟಲ್ಲಿ ಇದ್ದಿದ್ದು ಮಗು ಹಾರ್ಟ್ ರೇಟ್ ಬಂದು ಒನ್ ಸೆವೆಂಟಿ ಸಮಥಿಂಗ್ ಏನೋ. ಬರ್ತಾ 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 ಹಾರ್ಟ್ ರೇಟ್ ಕಮ್ಮಿನೇ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರದು ಹಿಂಗೆ ಆಗುತ್ತೆ. ನೆಕ್ಸ್ಟು ನೋಡಿ, ಇದು ಪ್ಲೆಸೆಂಟ ನನಗೆ ಪೋಸ್ಟೀರಿಯರ್ ಇದೆ, ಸೇಮ್ ಪೋಸ್ಟೀರಿಯರ್ ಬಂದಿದೆ. ಬಟ್ ನನಗೆ ಇದರಲ್ಲಿ ಪ್ಲೆಸೆಂಟ ಅದ್ರಲ್ಲಿ ಪ್ರಾಬ್ಲಮ್ ಇತ್ತಲ್ಲ ಐದನೇ ತಿಂಗಳು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ, ಪ್ಲೆಸೆಂಟ ಬಂದು ನಂಗೆ ಲೋ ಲೇಯರ್ ಇತ್ತು. ಸೊ ನನಗೆ ಪ್ಲೆಸೆಂಟ ಇದು ಬಂದು ಚೇಂಜ್ ಆಗಿದೆ. ಪ್ಲೆಸೆಂಟ ಇವಾಗ ನಾರ್ಮಲ್ ಲೆವೆಲಿಗೆ ಬಂದಿದೆ, ಮೇಲ್ಗಡೆ ಬಂದಿದೆ. ನಂಗೆ ಇವಾಗ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಅದೊಂದು ನನಗೆ ಖುಷಿ ಆಯಿತು. ಆಮೇಲೆ ನೆಕ್ಸ್ಟು ಗ್ರೇಡ್ ಬಂದು ಟೂ ಇತ್ತು. ನನಗೆ ಫೀಟಲ್ ಮೂಮೆಂಟ್ ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿತ್ತು, ನನ್ನದೇನು ಪ್ರಾಬ್ಲಮ್ ಇರಲಿಲ್ಲ.
ಎ ಎಫ್ ಐ ಬಂದು ಲೆವೆನ್ ಪಾಯಿಂಟ್ ಫೈವ್ ಸೆಂಟಿಮೀಟರ ಇದೆ. ಅದು ಎಲ್ಲ ನಾರ್ಮಲಾಗೇ ಇದೆ. ಬೇಬಿದು ಸ್ಟಮಕ್ಕು ಎಲ್ಲ, ಕಿಡ್ನಿ ಎಲ್ಲ ನಾರ್ಮಲಾಗಿ ಬಂದಿದೆ. ನೋಡಿ, ನನಗೆ ಅದರಲ್ಲಿ ಬಂದು ಪ್ಲೆಸೆಂಟ ಪ್ರಾಬ್ಲಮ್ ಇತ್ತು. ಇದರಲ್ಲಿ ನೋಡಿ, ಸಿಂಗಲ್ ಲೂಪ್ ಅಂತಂದರೆ ಮಗು ನೆಕ್ಗೆ, ಮಗು ಕತ್ತಿಗೆ ಒಂದು ಕರಳ್ಬಳ್ಳಿ ಒಂದು ರೌಂಡ್ ಸುತ್ಕೊಂಡ್ಬಿಟ್ಟಿದೆ ಅಂತ ಬಂದಿತ್ತು ಸ್ಕ್ಯಾನಿಂಗಲ್ಲಿ. ಸೊ ಇದನ್ನು ನಂಗೆ ಕೇಳಿ ಬೇಜಾರಾಯಿತು. ಆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಹಂಗೆ ಬಂತು, ಮತ್ತು ಏಳನೇ ತಿಂಗಳು ಸ್ಕ್ಯಾನಿಂಗಲ್ಲಿ ಏನಪ್ಪ ಹಿಂಗೆ ಬರ್ತಿದೆ ಅಂತ. ಅದು ಡಾಕ್ಟ್ರ್ ಹತ್ರ ಕೇಳಿದ್ದಕ್ಕೆ ಇದು ನಾರ್ಮಲ್ ಅಮ್ಮ, ಏನೂ ಪ್ರಾಬ್ಲಮ್ ಇಲ್ಲ, ಇದು ಬಂದು ಮಗು ಏನಾದ್ರು ರೊಟೇಟ್ ಆಗ್ತಾನೋ ಅದು ಕತ್ತಿಂದನೂ ಬಿಚ್ಕೋಬೋದು, ಹೇಳೋಕ್ಕಾಗಲ್ಲ ಅಂತಲೂ ಹೇಳಿದರು. ಸೊ ನನಗೆ ಇದರಲ್ಲೂ ಒಂದು ಸ್ವಲ್ಪ ಭಯ ಇತ್ತು. ಒಂದು ಕಡೆ ಬಿಡು ಅಂತ ಒಂದು ಪಾಸಿಟಿವ್ ಎನರ್ಜಿನೂ ಇತ್ತು, ಪಾಸಿಟಿವ್ ಆಗೂ ಥಿಂಕ್ ಮಾಡ್ತಾಯಿದ್ದೆ. ಬಟ್ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಚೆನ್ನಾಗೇ ಆಯಿತು ನನಗೆ. ಈ ಥರ ಎಲ್ಲ ಆಗುತ್ತೆ, ಬಟ್ ನಾವು ಯಾವುದಕ್ಕೂ ಹೆದ್ರುಕೋಬಾರ್ದು, ಎಲ್ಲ ನಾರ್ಮಲಾಗೇ ಇರುತ್ತೆ, ಏನು ಯೋಚನೆ ಮಾಡೋದೇನು ಇರಲ್ಲ. ಇದರಲ್ಲಿ ನೋಡಿ, ಸಿಂಗಲ್ ಲೈವ್ ಅಂತ ಬರುತ್ತೆ. ಎಲ್ಲ ರಿಪೋರ್ಟಲ್ಲಿ ಸಿಂಗಲ್ ಲೈವ್ ಅಂತ ಬರುತ್ತೆ, ಯಾಕಂದರೆ ಒಂದೇ ಮಗು ಇರೋದ್ರಿಂದ.
ನೋಡಿ, ಅಲ್ಲಿ ಪಿಕ್ಚರ್ ಇಷ್ಟೇ ಕೊಡೋದು, ಜಾಸ್ತಿ ಏನಿಲ್ಲ. ನಾವೇನು ಜಾಸ್ತಿ ಏನು ಇದು ಮಾಡಿಸ್ಲಿಲ್ಲ, ನಾರ್ಮಲ್ ಸ್ಕ್ಯಾನಿಂಗೇ ಮಾಡಿಸಿದ್ವಿ. ಇದು ಬಂದು ಗೌರ್ಮೆಂಟ್ ಹಾಸ್ಪಿಟ್ಲದು ಒಂಬತ್ತನೇ ತಿಂಗಳು ಸ್ಕ್ಯಾನಿಂಗ್ ರಿಪೋರ್ಟ್. ಇದು B B M P Mahalakshmipuram government ಹಾಸ್ಪಿಟ್ಲಲ್ಲಿ ಮಾಡಿಸಿದ್ದು. ನಾನು ಅಲ್ಲೇ ಚೆಕಪ್ ಮಾಡಿಸ್ತಾ ಇದ್ದಿದ್ದು. ಬಟ್ ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ನೋಡ್ತಾರೆ. ಡಾಕ್ಟ್ರಿಂದ ಹಿಡಿದು ಎಲ್ಲ ಫೆಸಿಲಿಟೀಸು ಸೂಪರಾಗಿದೆ. ಅಲ್ಲಿ ನೀವು ಹೋದರೆ ಯಾವಾಗಲೂ ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ನಾರ್ಮಲ್ ಡೆಲಿವರಿಗೆ. ಸೊ ನೋಡಿ, ಇದು ಬಂದು ಜಾಸ್ತಿ ನಮಗೆ ಅಲ್ಲಿ ಫ್ರೀಯಾಗಿ ಮಾಡಿಕೊಡೋದ್ರಿಂದ ಜಾಸ್ತಿ ರಿಪೋರ್ಟಲ್ಲಿ ಏನೂ ಬರೆದಿರಲ್ಲ, ಅವರೇ ಕೈಯಲ್ಲಿ ಎಲ್ಲ ರೈಟಿಂಗ್ ಮಾಡಿಬಿಟ್ಟಿರ್ತಾರೆ. ಎಲ್ಲಿ ಇದು ಇ ಡಿ ಡಿ ಡೇಟ್ ಬಂದು fourteenth three two thousand twenty five ಅಂತ ಅವರೇ ನೋಡ್ಕೊಂಡು ಬರೆದು ಬಿಟ್ಟಿದ್ದಾರೆ. ನನಗೆ ಮಗು ತಲೆ ಕೆಳಗಡೆ ಬಂದಿದೆ ಅಂತ ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ. ಮತ್ತು ಗ್ರೇಡ್ ಬಂದು ತ್ರೀಯಲ್ಲಿತ್ತು. ಮತ್ತು ಎ ಎಫ್ ಐ ನೋಡಿ, ನೀರು ಸ್ವಲ್ಪ ಕಮ್ಮಿ ಆಗಿತ್ತು ನನಗೆ, ಒಂಬತ್ತು ಸೆಂಟಿಮೀಟ್ರ್ ಒಂಬತ್ತೇನೋ ಇತ್ತು. ಮತ್ತು ಮಗುದು ತೂಕ ನೋಡಿ, ಮೂರುವರೆ ಮೂರು ಕೆ ಜಿ ನಾನ್ನೂರು ಚಿಲ್ಲರೆ ಇದೆ. ಮೂರು ಕೆ ಜಿ ನಾನ್ನೂರು ಸಮಥಿಂಗ್ ಬಂದಿತ್ತು ಮಗು ತೂಕ. ಮತ್ತು ನನಗಿದು ಒಂಬ ಮೂವತ್ತೊಂಬತ್ತನೇ ವಾರ ಆಗಿತ್ತು. ಇನ್ನೊಂದು ವಾರ, ನಲವತ್ತನೇ ವಾರಕ್ಕೆ ಇನ್ನೊಂದು ವಾರ ಇತ್ತು. ಬಟ್ ನನಗೆ ಇವ್ರು ಕೊಟ್ಟಿರೋದ್ರಲ್ಲಿ ಯಾವುದು ಸ್ಕ್ಯಾನಿಂಗಲ್ಲೂ ಆ ಬಂದಿರೋ ಇ ಡಿ ಡಿ ಡೇಟ್ ಪ್ರಕಾರ ನಂಗೆ ಡೆಲಿವರಿ ಆಗಿಲ್ಲ. ನನಗೆ ಡೇಟ್ಗಿಂತ ಮುಂಚೆನೇ ಬೇಗನೆ ಡೆಲಿವರಿ ಆಗಿತ್ತು.
ನಾನು Pregnancy ಜರ್ನಿಯಲ್ಲಿ ಇಷ್ಟು ಮಾಡಿಸಿರೋದು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ನಿಮ್ಗೆ ತೋರಿಸಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you so much. Like ಮಾಡಿ. ಬಾಯ್ ಬಾಯ್.